ಸೊ ಬನ್ನಿ ಗಾಯ್ಸ್, ಚಿಕನ್ ಗಿಕನ್ ಎಲ್ಲಾನು ತಗೊಂಡು ಕೊಡ ಗಿಡ ಎಲ್ಲ. ಸೊ ಯಾವ ಥರ ಅಡುಗೆ ಮಾಡ್ತೀವಿ, ಯಾವ ಥರ ಸ್ನಾನ ಮಾಡ್ತೀವಿ, ನಾವು ಏನೇನು ಮಾಡ್ತೀವಿ, ಸೊ ಎಲ್ಲಾನು ನೀವು ತೋರಿಸ್ತೀನಿ.
तेल छे तेल घाल।
Hello guys, welcome to the new video. So ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ. ಸೊ ನಾನು ಚೆನ್ನಾಗಿದ್ದೀನಿ. ಸೊ ಗಾಯ್ಸ್, ಸೊ ನೋಡ್ಬೋದು, ಸೊ ಇವತ್ತು ಸಂಕ್ರಾಂತಿ ಹಬ್ಬ. ಸೊ ಎಲ್ರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಸೊ ಗಾಯ್ಸ್, ಸೊ ಇವತ್ತು ನಾವು ಏನು ಮಾಡ್ತಾ ಇದೀವಿ ಅಂದರೆ, ಸೊ ನಮ್ಮ ಹತ್ರ ಇರೋ ಇಲ್ಲೇ ಮಾರಲ್ದಿನಿ ಡ್ಯಾಮಿಗೆ ಹೋಗಿ ಸ್ನಾನ ಮಾಡಿ, ಸೊ ಹುಡ್ರೆಲ್ಲ ಸೇರಿ ಪಾರ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಸದ್ಯಕ್ಕಂತೂ ನೋಡ್ಬೋದು, ಸೊ ನಾವಿವಾಗ ಚಿಕನ್ ಕಡಿಸ್ಕೋಬೇಕಂತ ಬರ್ತಾ ಇದ್ವಿ. ಬಟ್ ಏನು ಮಾಡೋಣ, ಬೈಕಲ್ಲಿ ಪೆಟ್ರೋಲ್ ಖಾಲಿ ಆಯಿತು. ಸೊ ಅದಕ್ಕೋಸ್ಕರ ಇಲ್ಲಿ ಮುಂದೆನೇ ಬಂಕ್ ಇದೆಯಲ್ಲ, ಸೊ ಅಲ್ಲಿ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ವಾಪಸ್ ಹೋಗಿ ಚಿಕನ್ ಕಡಿಸ್ಕೊಂಡು ಹೋಗಬೇಕು. ಸೊ ಬನ್ನಿ ಗಾಯ್ಸ್, ಸೊ ಇವತ್ತಿನ ಬ್ಲಾಗಲ್ಲಿ ಏನೇನಾಗುತ್ತೋ ಏನೇನಿಲ್ಲ ನೋಡೋಣ ಬನ್ನಿ ಗಾಯ್ಸ್. ಸೊ ನೋಡ್ಬೋದು, ಫೈನಲ್ ಇವಾಗ ಕೋಳಿ ಇರ್ತದಲ್ಲ, ಸೊ ಅಲ್ಲಿ ಬಂದಿದ್ದೀವಿ. ಸೊ ಎರಡು ಕೋಳಿ ತೊಗೊಂಡಿದ್ದೀವಿ ನೋಡ್ಬೋದು. ಸೊ ಎರಡು ಸೇರಿ ಟೋಟ್ಲು 5 kg ಆಗಿದೆ. 5 kg 200 gram. ಅದರಲ್ಲಿ ಎಷ್ಟು ಹೋಗುತ್ತೋ ಹೋಗಿ, ಸೊ ಉಳಿತವೆ ನೋಡ್ಬೋದು, ಕೋಳಿಗಳು ಇನ್ನೂ ಇದ್ದಾವೆ. ಸೊ ಬನ್ನಿ ಗಾಯ್ಸ್, ಇವಾಗ ಇಲ್ಲೇ ಕಟ್ ಮಾಡಿಸ್ತಾ ಇದ್ದೀವಿ. ಸೊ ಗಾಯ್ಸ್, ಫೈನಲಿ ನೋಡ್ಬೋದು, ಸೊ ಚಿಕನು ಎಲ್ಲ ಎಚ್ಚಗಳನ್ನ ತಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಸೊ ಇವಾಗ ಮನೆಗೆ ಹೋಗಿ ಬಟ್ಟೆಗಳನ್ನ ತಗೊಂಡು ಸೀದಾ ಡ್ಯಾಮಿಗೆ ಹೋಗೋದು. ಸೊ ಬನ್ನಿ ಗಾಯ್ಸ್. ಸೊ ಗಾಯ್ಸ್ ನೋಡ್ಬೋದು, ಸೊ ಇವಾಗ ನಾವು ಮನೆಯಲ್ಲೇ ಎಲ್ಲ ಎಚ್ಚಗಳನ್ನ ತಯಾರು ಮಾಡ್ಕೊಳ್ತಾ ಇದ್ದೀವಿ. ಫೈನಲಿ ನೋಡ್ಬೋದು, ಇವಾಗ ನಾವು ಹೋಗ್ತಾ ಇದ್ದೀವಿ ಡ್ಯಾಮಿಗೆ. ಸೊ ಬನ್ನಿ, ಸೊ ನೋಡೋಣ ಇವತ್ತಿನ ಸಂಕ್ರಮಣ ಯಾವ ರೀತಿ ಇರುತ್ತೆ, ಯಾವ ರೀತಿ ಇಲ್ಲ. ಸೊ ಬನ್ನಿ ಗಾಯ್ಸ್, ಚಿಕನ್ ಗಿಕನ್ ಎಲ್ಲಾನು ತಗೊಂಡು ಕೊಡ ಗಿಡ ಎಲ್ಲ ಹೋಗ್ತಾ ಇದೀವಿ. ಸೊ ಬನ್ನಿ ನೋಡೋಣ. ತ್ರಿಶೂಲ್ ಗಾಯ್ಸ್, ಸೊ ಫೈನಲಿ ನಾವಿವಾಗ ಡ್ಯಾಮ್ ರೀಚ್ ಆಗಿದ್ವಿ. ಸೊ ಇವಾಗ ಒಳ್ಳೆ ಪ್ಲೇಸ್ ನೋಡ್ಬೇಕು, ಬನ್ನಿ ಗಾಯ್ಸ್. ಆ ಕಡೆ ಎಲ್ಲ ಹೋಗ್ಬೇಕಂತೆ. ಸೊ ಬನ್ನಿ ಗಾಯ್ಸ್, ಹೋಗೋಣ. ಸೊ ಯಾವ ತರ ಅಡುಗೆ ಮಾಡ್ತೀವಿ, ಯಾವ ತರ ಸ್ನಾನ ಮಾಡ್ತೀವಿ, ನಾವು ಏನೇನ್ ಮಾಡ್ತೀವಿ, ಸೊ ಎಲ್ಲಾನು ನೀವು ತೋರಿಸ್ತೀನಿ.
ಗಾಯ್ಸ್, ಸೊ ಫೈನಲಿ ನೋಡ್ಬೋದು ಡ್ಯಾಮಿಗಂತೂ ನಾವು ಮುಟ್ಟಿದೀವಿ. ಸೊ ಇವಾಗ ಮೊದಲು ಸ್ನಾನ ಮಾಡ್ತೀವಿ. ಸ್ನಾನ ಮಾಡಿ ಸೊ ಆಮೇಲೆ ಅಡ್ಗಿನ ಎಲ್ಲಿ ಮಾಡೋದು ಎಲ್ಲಿಲ್ಲ ಅಂತ ಆಮೇಲೆ ಡಿಸೈಡ್ ಮಾಡ್ತೀವಿ. ಮೊದಲು ಎಲ್ಲರನ್ನ ಫೋನ್ ಹಚ್ಚಿ ಕರಿಬೇಕು. ಇವಾಗ ಎಲ್ಲರೂ ಒಮ್ಮೆಕ್ಲೆ ಸ್ನಾನ ಮಾಡಿ ಒಮ್ಮೆಕ್ಲೆ ಬಂದು ಎಲ್ಲರೂ ಒಮ್ಮೆಕ್ಲೆ ಅಡುಗೆ ಮಾಡಿ. ಸೊ ಇವಾಗ ಬನ್ನಿ ನೋಡೋಣ ಏನಾಗತ್ತೆ ಏನಿಲ್ಲ. ಸೊ ನೋಡ್ಬೋದು ಡ್ಯಾಮ್ ಅಂತ ನೋಡಿ ನೋಡಿ ನೀವು ಇವಾಗ ನಾವು ಮೂರ್ ನಾಲ್ಕು ಜನ ಅಷ್ಟೇ ಇಲ್ಲಿ ಬಂದಿದ್ದೀವಿ. ಸೊ ಅಲ್ಲಿನೂ ಸ್ನಾನ ಮಾಡ್ತಾ ಇದಾರೆ ಜನರು, ನೋಡ್ಬೋದು ನೋಡಿ.
ಯಾರು
ಓಯ್ ಕಾಯ ನೋಡಿ ಗಾಯ್ಸ್ ಡ್ಯಾಮು. ಸೊ ಇವಾಗ ನಾವು ಡ್ಯಾಮ್ ಹಿಂದ್ಗಡೆ ಇದೀವಿ. ಸೊ ಮುಂದ್ಗಡೆ ಅಂದ್ರೆ ಅಲ್ಲಿ ಕಾಣ್ತಾ ಇದೆಯಲ್ಲ ಬ್ರಿಡ್ಜ್, ಅಲ್ಲಿ ನೋಡಿ ಬ್ರಿಡ್ಜ್ ಅಲ್ಲಿದೆ ಅಲ್ಲ ಬ್ರಿಡ್ಜ್.
ಲಾರ ಗುಡಿ ಕಾ ಮುಡಾಗರ್ ಗುಡಿ
ಸೊ ಅದು ಮುಂದೆ ಇರೋದು. ಸೊ ಅಲ್ಲಿನೂ ಬಹಳ ಜನ ಇರ್ತಾರೆ, ಬಟ್ ನಾವು ಈ ಕಡೆ ಬಂದಿದ್ದೀವಿ. ಸೊ ಆಮೇಲೆ ಅಲ್ಲಿ ಹೋಗಿ ಫೋಟೋ ಶೂಟ್ ಎಲ್ಲ ಮಾಡ್ತೀವಿ. ಸೊ ಅಲ್ಲಿ ಹೋದಾಗ ನಾನು ನಿಮ್ಗೆ ಅಲ್ಲಿ ತೋರಿಸ್ತೀನಿ. ನೋಡ್ಬೋದು. ಸೊ ಫೈನಲಿ ಎಲ್ರು ಬಂದ್ವಿ. ಸೊ ಇನ್ನೊಂದು ಇಬ್ಬರು ಜನ ಇದ್ದಾರೆ ಬಾಕಿ. ಸೊ ಅವ್ರೆಲ್ರು ಬಂದ್ಮೇಲೆ ಆಮೇಲೆ ಡ್ಯಾಮಲ್ಲಿ ನೋಡಿ ಎಲ್ರು ಎಂಜಾಯ್ ಮಾಡ್ತಾ ಇದ್ದಾರೆ.
बाइक
ಸೊ ನೋಡ್ಬೋದು. ಸೊ ನಾವು ಫೈನಲಿ ಜಾಗ ಅಂತೂ ಫೈನಲ್ ಮಾಡ್ಕೊಂಡಿದ್ವಿ. ನೋಡಿ ಚೆನ್ನಾಗಿದಿಲ್ಲ ಜಾಗ. ಸೊ ನೋಡಿ ಎಲ್ಲಾನು ರೆಡಿ ಆಗಿದೆ.
ನಮ್ಮ
ಸೊ ಮೊದಲು ಜಾಗನ ರೆಡಿ ಮಾಡ್ಕೊಂಡು ಸೊ ಆಮೇಲೆ ಎಲ್ರು, ನಾನೇ ಬಿದ್ದಿದ್ದೆ. ಸೊ ಎಲ್ರು ಸ್ನಾನ ಮಾಡಕ್ ಹೋಗ್ತೀವಿ. ಸೊ ಬನ್ನಿ ಗಾಯ್ಸ್, ನೋಡೋಣ ಇವತ್ತು ಏನೇನಾಗತ್ತೋ ಏನೇನಿಲ್ಲ. ಹತ್ತ ಮೇಲೆ ಹತ್ತ ಮೇಲೆ. ಸೊ ಗಾಯ್ಸ್ ನೋಡ್ಬೋದು. ಸೊ ಎಲ್ಲರೂ ತಮ್ಮ ತಮ್ಮ ಕೆಲಸನ ಮಾಡ್ತಾ ಇದ್ದಾರೆ. ಸೊ ಕಟ್ಗಿ ಮುರಿಯೋರೆಲ್ಲ ಕಟ್ಗಿ ಮುರಿತಾ ಇದ್ದಾರೆ. ಸೊ ಇಲ್ಲಿ ಕ್ಲೀನ್ ಮಾಡೋರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನಂತೂ ಆರಾಮಾಗಿ ವಿಡಿಯೋ ಮಾಡ್ಕೊಂಡು ಆರಾಮ್ ಅಡ್ಡಾಡ್ತಾ ಇದ್ದೀನಿ. ಸೊ ಇವತ್ತು ಮಾತ್ರ ಫುಲ್ ಎಂಜಾಯ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಸೊ ಏನಾಗುತ್ತೋ ಏನಿಲ್ಲ ಗೊತ್ತಿಲ್ಲ. ಓಯ್ ಕಾಯಾಗೋ ಚೈ ಕಚ್ಚ ಕಚ್ಚ ಮಂಗಳ.
ಇದೆ
ಅಯ್ಯೋ ಗಾಯ್ಸ್, ಇವ್ರು ಜೇನಿದೆ ಅಂತ ಕರ್ಸಿ ದೊಡ್ಡ ಜನ ತೋರಿಸ್ತಾ ಇದ್ದಾರೆ.
तुम
ಕೂತ್ರು ಕೂತ್ರ ಹಾಗೆ
ಸಜಾ ಬರುತ್ತೆ.
ए सज्जन करे निकण रांधने दे सज्जन का
ಸೇಜ್ ಆವತ್ಲ
हमारा कहीं कहाँ
हिंडा जमा करे
ಸಂತೆ ಆಗತ್ತೆ ಸಟಕ್ ಗೋದೇಕ್ರ
संता न करो लकड़ी जने दारता है वो पुणे दारता
लकड़ी
पानी ले तो सारे दसरा मुख जात काम बकरा पोटे रांध रोज काय रे लकड़ी वेरी कस बकरा पोटे रांध रोज रे
ये बगल आवश्यक छै जे कहीं दूसरा में
ಏ ಕರೆಕ್ಟ್ ಇದೆ ಓಡಾ ಬಗಲ ಆಯ್ತು.
रस खाले काई
ಸೊ ಗಾಯ್ಸ್ ನೋಡಿ ಚಿಕನ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಅಣ್ಣನವರು.
ಕೂಟ್ನಿ ಒಂದ್ ಕಾಯ್ ಕರನ
ಕೂಟ್ರಿ ಕೂಟಿ ಪಾಂಡಿ
ಏನ ಎಪ್ರಿಲ್ ಖಾಲ.
ये ती कूट।
ये ती दाब। इधर हाई, हाई, फेर पांडे, हाई।
ಮತ್ತೆ नऊ जायचं।
होय, मत उभं।
आणि नसं।
हा?
अत्रा अजी काय मिस
बुकळे गणपती
तेल छे माय, तेल घाल।
मात्र।
अरे मरचा घाल मेले के चोय माय।
ए, हरे मरचा जरा देखन घालो। देर।
10 मरचा।
देर, देर।
काटन घाले जाते।
10 मरचा।
हाँ।
5 केजी।
चरक चकाय को।
काढो। मरचा काढो।
रेड मत रे, जुरी, छासरी।
ए, होती नगाण ठिकाव जो, जगह ला दो।
ಅದು ಇವಾಗ ಒಲೆ ಮೇಲೆ ಚಿಕನ್ ಇಟ್ಟಿದೀವಿ, ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಏ ಭಯ್ಯ, ಚಮಚ ಕೊಡು. ಇವಾಗ ಮುಚ್ಚಿದ್ದಾಯ್ತು. ಸೊ ಇವಾಗ ಬನ್ನಿ, ಸೊ ನಮ್ಗೊಂದು ಕೆಲಸ ಕೊಟ್ಟಿದ್ದಾರೆ. ಸೊ ಇದನ್ನ ರುಬ್ಕೊಂಡ್ ಬರ್ಬೇಕಂತೆ. ಗಾಯ್ಸ್, ಸೊ ನೋಡ್ಬೋದು ಇವಾಗ ಸರ್ಕೆ. ಸೊ ಚಿಕನು ಮತ್ತೆ ರೈಸು, ಸೊ ಎಲ್ಲಾನು ಇಟ್ಟಿದೀವಿ.
ನಮ್ಮ ಯೂಟ್ಯೂಬರ್.
ಸೊ
ಗಾಯ್ಸ್, ಇವತ್ತು ನಾವು ಚಿಕನ್ ಮಾಡ್ತಾ ಇದೀವಿ.
ಸೊ ಅದು ಆಗೋ ತನಕ ವೇಟ್ ಮಾಡಬೇಕು. ಸೊ ಇವಾಗ ಹುಡ್ರು ಸ್ನಾನ ಮಾಡಕ್ ಹೋಗಿದ್ದಾರೆ. ಸೊ ಅವ್ರು ಬಂದ ತಕ್ಷಣ ನಾವು ಹೋಗಿ ಸ್ನಾನ ಮಾಡ್ಕೊಂಡ್ ಬಂದು, ಸೊ ಆಮೇಲೆ ಊಟನೇ ಮಾಡೋದು. ಸೊ
ऑरेंज कलर केरा छे,
ಗಾಯ್ಸ್, ಸೊ ಫೈನಲಿ ಇವಾಗೆಲ್ಲ ಅಡುಗೆನೂ ರೆಡಿ ಆಗಿದೆ. ಸೊ ಇವಾಗ ನಾವು ಸ್ನಾನ ಮಾಡಕ್ಕಂತ ಹೋಗ್ತಾ ಇದೀವಿ. ಸೊ ನಮ್ಮ ಹುಡುಗರೆಲ್ಲ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಆಗ್ಲೇ ಅಲ್ಲಿ ನೋಡಿ. ಸೊ ಇವಾಗ ಬನ್ನಿ, ಸೊ ನಾವು ಹೋಗಿ ಸ್ನಾನ ಮಾಡೋಣ. ನೋಡಿ, ಸೊ ಎಲ್ಲರೂ ಬಿಚ್ಚು ನಿಂತ್ಕೊಂಡ್ಬಿಟ್ಟಿದೀನಿ. ಸೊ ಸದ್ಯಕ್ಕೆ ಇವಾಗ ಒಳಗೆ ಹೋಗ್ಬೇಕು. ನೋಡಿ, ನಮ್ಮ ಗಾಯ್ಸ್ ಎಲ್ಲರೂ ಚೆನ್ನಾಗಿ ಸ್ನಾನ ಮಾಡ್ತಾ ಇದ್ದಾರೆ. ಸೊ ಅರ್ಧಂಬರ್ಧ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡ್ಬೋದು. ಸೊ ಇವಾಗ ಬನ್ನಿ, ಸೊ ನಾವು ಒಳಗೋಗೋಣ. ನೋಡ್ಬೋದು, ಇವಾಗ ಫೈನಲಿ ಸ್ನಾನ ಗೀನ ಎಲ್ಲ ಮುಗಿಸಿ, ಸೊ ಬಂದು ಇವಾಗ ಊಟಕ್ಕೆ ಕುತ್ಕೊಂಡಿದ್ದೀವಿ. ಸೊ ನೋಡಿ, ಸೊ ಇಲ್ಲಿಷ್ಟು ಮಂದಿ, ಮತ್ತೆ ಅಲ್ಲಿ ನೋಡ್ಬೋದು ಅಲ್ಲಷ್ಟು ಮಂದಿ. ಸೊ ಅಲ್ಲಿ ಜಾಗ ಆಗಲ್ಲ, ಸೊ ಅದಕ್ಕೋಸ್ಕರ ನಾವೇ ಈ ಕಡೆ ಕುತ್ಕೊಂಡ್ಬಿಟ್ಟಿದ್ದೀವಿ. ಸೊ ಬನ್ನಿ, ಸೊ ಊಟ ಮಾಡೋಣ. ಸೊ ಊಟ ಮಾಡಿ ಆಮೇಲೆ ಡ್ಯಾಮ್ ಮೇಲೆ ಹೋಗ್ಬೇಕು.
ना क्यों क्यों सुनना कने। ಸೊ ಗಾಯ್ಸ್, ಸೊ ನೋಡ್ಬೋದು, ಸೊ ಫೈನಲಿ ನಾವು ಊಟ ಮಾಡಿ ಸೊ ಎಲ್ಲರೂ ಹೋಗ್ತಾ ಇದೀವಿ ಇವಾಗ ಡ್ಯಾಮ್ ಮೇಲೆ. ಸೊ ಅಲ್ಲೂ ಹೋಗಿ ಒಂದು ಒಳ್ಳೆ ಒಳ್ಳೆ ಫೋಟೋನ ತಕ್ಕೊಂಡು ಸೊ ಒಂದು ಸ್ವಲ್ಪ ಟೈಮ್ನ ಅಲ್ಲೇ ಸ್ಪೆಂಡ್ ಮಾಡಿ ಸೊ ಆಮೇಲೆ ಮನೆಗೆ ಹೋಗ್ಬೇಕು. ಸೊ ನೋಡಿದ್ರಲ್ಲ, ಸೊ ಹೆಂಗೆಲ್ಲ ಚಿಕನ್ ಮಾಡ್ತೀವಿ, ಹೆಂಗೆಲ್ಲ ತಿಂದ್ವಿ. ಸೊ ಎಲ್ಲ ಫ್ರೆಂಡ್ಸ್ ಕೂಡಿ ಯಾವ ಥರ ಸಂಕ್ರಮಣನ ಆಚರಿಸ್ತೀವಿ ನಾವು. ಸೊ ಬನ್ನಿ. ಸೊ ಇನ್ನು ಮುಂದೆ ಏನೇನಾಗುತ್ತೋ ಏನೇನಿಲ್ಲ ಗೊತ್ತಿಲ್ಲ.
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಬಾಯ್ಸ್.
ನಮ್ಮ ದೋಸ್ತ ಏನು ಹೇಳ್ತಾ ನೋಡಿ ಕೇಳಿ.
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಗಾಯ್ಸ್.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಸಂಕ್ರಾಂತಿ ದಿನ ವಿಡಿಯೋ ಮಾಡ್ತಾ ಇದ್ದೀನಿ, ಅಪ್ಲೋಡ್ ಯಾವಾಗ ಆಗುತ್ತೋ ನನಗೆ ಗೊತ್ತಿಲ್ಲ. ಸೊ ಬನ್ನಿ ಗಾಯ್ಸ್, ಡ್ಯಾಮ್ ಮೇಲೆ ಹೋಗಿ ಸಿಗೋಣ. ಗಾಯ್ಸ್, ಸೊ ನೋಡ್ಬೋದು, ಫೈನಲಿ ನಾವಿವಾಗ ಡ್ಯಾಮ್ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ನಮ್ಮ ಮಾರಲ್ದಿನಿ ಡ್ಯಾಮು. ಸೊ ನೋಡ್ಬೋದು. ಸೊ ಇವಾಗ ಹೋಗಿ ಮೇಲೆ ಹೋಗಿ ಸೊ ಒಂದು ಸ್ವಲ್ಪ ಫೋಟೋ ಶೂಟ್ಗಳನ್ನೆಲ್ಲ ಮಾಡಿಕೊಂಡು ಆಮೇಲೆ ವಾಪಸ್ ಬಂದು ಮನೆಗೆ ಹೋಗ್ಬೇಕು. ಸೊ ಭಾಳ ದಿನ ಆಯಿತು, ಸೊ ಒಟ್ಟ ಮೇಲೆ ಹೋಗಿಲ್ಲ, ಒಟ್ಟ ಮೇಲೆ ಹೋಗಿಲ್ಲ, ಭಾಳ ದಿನ ಆಯಿತು. ಸೊ ಹೋಗಿ ನೋಡೋಣ, ಸೊ ಹೆಂಗೆಂಗಿದೆ ಹೆಂಗೆಂಗಿಲ್ಲ. ಸೊ ನೀರು ಒಂದು ಸ್ವಲ್ಪ ತುಂಬ ಕಡಿಮೆ ಆಗಿಬಿಟ್ಟಿದೆ. ಗಾಯ್ಸ್ ನೋಡಿ ನಮ್ಮ ದಂಡ ಹೆಂಗಿದೆ.
ದಂಡುಪಾಳ ಗ್ಯಾಂಗ್ ಏನಾಗಿತ್ತು?
ಸೊ ಗಾಯ್ಸ್ ಬನ್ನಿ. ಸೊ ಇವಾಗ ಎಲ್ಲರೂ ಹೋಗಿ ಮೇಲೆ ಹೋಗಿ ಫೋಟೋ ಗೀಟೋ ಎಲ್ಲಾನು ತೆಗೆಸ್ಕೊಂತೀವಿ.
ಅಲ್ಲ, ಬ್ಯಾಗ್ ಕಿತ್ಮೇಲೆ ಯಾರ
ಗಾಯ್ಸ್ ನಾವಿವಾಗ ಮೊದಲು ಬಂದಿದ್ದು ಯಾವಾಗಂದ್ರೆ ನಾನು 5ನೇ ಕ್ಲಾಸ್ ಇದ್ದಾಗ. ಸೊ ಅವಾಗ ಇಲ್ಲೇ ಬಂದು ಸೊ ಇಲ್ಲೇ ಊಟ ಮಾಡಿ ಇಲ್ಲೇ ನೀರು ಕುಡಿದು ಹೋಗಿದ್ವಿ ನಾವು. ಮಸ್ಕೆಯಲ್ಲಿ ಒಂದು ಸರ್ಕಸ್ ಇತ್ತು. ಸೊ ಸರ್ಕಸ್ ನೋಡೋಣ ಅಂತ ಬಂದಿದ್ದು. ಸೊ ಹಂಗೆ ಇಲ್ಲಿನೂ ನೋಡಿ ಹೋಗಿ ಮನೆಗೆ ಹೋದ್ವಿ. ಸೊ ನೋಡಿ
ಏನ ಹಂಗೋಳಿ
ಬೇರೆ ಏನು ಸೊ ನೋಡ್ಬೋದು ಇವಾಗ ಫೈನಲಿ ನಾವು ಡ್ಯಾಮ್ ಮೇಲೆ ಇದ್ದೀವಿ. ಸೊ ಇವಾಗ ಬಂದು ಎಲ್ಲಾನು ಫೋಟೋ ಎಲ್ಲಾನು ತೆಗೆಸ್ಕೊಂಡು ಸೊ ಎಲ್ಲ ನನ್ನ ಫೋನಲ್ಲೇ ಫೋಟೋ ತೆಗೆಸ್ಕೊಂಡು ನನ್ನನ್ನೇ ಬಿಟ್ಟು ಎಲ್ಲ ಕೆಳಗೆ ಹೋಗ್ಬಿಟ್ರು. ಕೆಳಗೋಗಿ ಇವಾಗ ನನಗೆ ಫೋನ್ ಮಾಡಿ ಕೆಳಗೆ ಬಾ ಅಂತ ಕರೀತಾ ಇದ್ದಾರೆ. ಸೊ ಇವಾಗ ನಾವು ಇಷ್ಟು ಜನನೂ ಇದ್ದೀವಿ. ಸೊ ಇಷ್ಟು ಇವಾಗ ಹೋಗ್ತೀವಿ. ಸೊ ಎಲ್ಲ ಚೆನ್ನಾಗಿ ಫೋಟೋ ಗೀಟೋ ಎಲ್ಲಾನು ತೆಗೆಸ್ಕೊಂಡ್ವಿ. ಸೊ ಸೊ ಬನ್ನಿ, ಸೊ ಫೋಟೋ ಶೂಟ್ ಅಂತೂ ಆಯಿತು. ಸೊ ಇವಾಗ ಹೋಗಿ ಡೈರೆಕ್ಟ್ ಮನೆಗೆ ಹೋಗೋದೆ. ಸೊ ಗಾಯ್ಸ್, ಸೊ ನೋಡಿದ್ರಲ್ಲ, ಸೊ ಇವತ್ತಿನ ವಿಡಿಯೋ ಇಷ್ಟೇ. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಗೆಳೆಯರೆ.